ಎಲ್ಲರಿಗೂ ನಮಸ್ಕಾರ. ಪ್ರಧಾನಮಂತ್ರಿಗಳ ಒಂದು ಧನಧಾನ್ಯ ಎನ್ನುವಂಥ ಒಂದು ಯೋಜನೆಗೆ ಕೇಂದ್ರ ಸರ್ಕಾರವು ಕೂಡ ಅದರ ಸಲುವಾಗಿ ಅನುಮೋದನೆಯನ್ನು ಕೂಡ ಕೊಟ್ಟಿದೆ. ಆದರೆ ಆಲ್ಮೋಸ್ಟ್ ಆಗಿ ನಿಮಗೆ ಧನಧಾನ್ಯ ಅಂದ್ರೆ ಏನು ಅಂತ ಹೇಳಿ ನಿಮ್ಗೆ ಗೊತ್ತಿರಬಹುದು. ಬಟ್ ಅದಕ್ಕೆ ಸಂಬಂಧಪಟ್ಟಂತೆ ನಾನು ಏನು ಹೇಳ್ತೇನೆ ಅಂದ್ರೆ, ಇಲ್ಲಿ ಕೇಂದ್ರ ಸಚಿವ ಸಂಪುಟವು ಕೂಡ 2025 ಹಾಗೂ 26ರಿಂದ ಬರೋಬ್ಬರಿ ಎಷ್ಟಪ್ಪ ಅಂದ್ರೆ ಕನಿಷ್ಠ 6 ವರ್ಷಗಳವರೆಗೆ ಒಂದು ಕನಿಷ್ಠವಾಗಿ 100 ಜಿಲ್ಲೆಗಳಲ್ಲಿ ಪ್ರಧಾನಮಂತ್ರಿಯ ಧನಧಾನ್ಯ ಕೃಷಿ ಯೋಜನೆಗೆ ಅನುಮೋದನೆಯನ್ನು ಕೂಡ ಕೊಟ್ಟಿರುವಂತದ್ದು. ಆದ್ರೆ ಕರ್ನಾಟಕದಲ್ಲಿನೂ ಕೂಡ ಈ ಒಂದು ಯೋಜನೆ ಜಾರಿಯಾಗಲಿದ್ದು, ಜಿಲ್ಲೆಯ ಹೆಸರು ಕೂಡ ಸದ್ಯದಲ್ಲೇ ಘೋಷಣೆ ಆಗುವಂತದ್ದು ಕೂಡ ಕಂಡು ಬಂದಿದೆ. ಬಟ್ ಆದ್ರೇನು, ಆ ಒಂದು ಯೋಜನೆ ಒಳಗೆ ಕೃಷಿ ಉತ್ಪಾದಕತೆಯನ್ನು ಹೆಚ್ಚಿಸುವಂತದ್ದಾಗಿರಬಹುದು, ಆಮೇಲೆ ಬೆಳೆಗಳ ವೈವಿಧ್ಯಕರಣ ಆಗಿರಬಹುದು, ಹಾಗೇನೆ ಸುಸ್ಥಿರ ಕೃಷಿ ಪದ್ಧತಿಯನ್ನ ಅಳವಡಿಕೆ ಮಾಡುವಂತದ್ದಾಗಿರಬಹುದು, ಅದಷ್ಟೇ ಇರಲಾರ್ದೇನೆ ಕೊಯ್ಲಿನ ಒಂದು ಸಂಗ್ರಹಣೆಯನ್ನ ಮಾಡುವಂತದ್ದಾಗಿರಬಹುದು. ಅಂತ ಒಂದು ಗುರಿಯನ್ನು ಹೊಂದಲಿಕ್ಕೆ ಈ ಒಂದು ಯೋಜನೆ ಬಹಳ ಅನುಕೂಲವಾಗ್ತದ. ಆದ್ರೆ ವಿಶೇಷವಾಗಿ ಇಲ್ಲಿ ಏನಂದ್ರೆ ಕಡಿಮೆ ಉತ್ಪಾದಕತೆ ಆಗಿರಬಹುದು, ಆನಂತರ ಕಡಿಮೆ ಬೆಳೆ ಅದರ ಒಂದು ತೀವ್ರತೆ ಆಗಿರಬಹುದು, ಹಾಗೇನೆ ಸಾಲದ ವಿತರಣೆಯ ಒಂದು ಆಧಾರವಾಗಿ ಆ ಒಂದು ಜಿಲ್ಲೆಗಳ ವಿವರಗಳನ್ನು ಕೂಡ ಗುರುತಿಸಲಾಗ್ತದ, ಹೌದಾ ಇಲ್ಲೋ? ಆದ್ರೆ ಭಾರತದ ಪ್ರಧಾನಿಗಳಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ನರೇಂದ್ರ ಮೋದಿ ಅವರು ಅವರ ಒಂದು ಅಧ್ಯಕ್ಷತೆಯಲ್ಲಿ ನಡೆದಿರ್ತಕ್ಕಂಥ ಕೇಂದ್ರ ಸಚಿವ ಸಂಪುಟ ಸಭೆ 2025 ಹಾಗೂ 26ರಿಂದ ಕನಿಷ್ಠ 6 ವರ್ಷಗಳವರೆಗೆ ನಡೆದಿರ್ತಕ್ಕಂಥ ಒಂದು ಅವಧಿಗೆ ಒಟ್ಟಾರೆಯಾಗಿ ಎಷ್ಟಪ್ಪ ಅಂದ್ರೆ 100 ಜಿಲ್ಲೆಗಳನ್ನು ಒಳಗೊಂಡಂತೆ ಪ್ರಧಾನಮಂತ್ರಿ ಧನಧಾನ್ಯ ಯೋಜನೆಗೆ ಅನುಮೋದನೆಯನ್ನು ಕೂಡ ನೀಡಲಾಗಿರ್ತದ. ಆದ್ರೆ ಇದು ಯಾಕೆ ಹೇಳ್ತೀನಿ ಅಂತೇಳಿ ನಮ್ಮ ಎಲ್ಲ ಜನಸಾಮಾನ್ಯರಿಗೆ ತಿಳಿದಿರಬಹುದು, ಹೌದಾ ಇಲ್ಲೋ? ಇದು ಸ್ಪಷ್ಟವಾಗಿ ನಮ್ಮ ಜನಸಾಮಾನ್ಯರು ತಿಳ್ಕೊಳ್ಳುವಂತ ಒಂದು ಸಂಗತಿ ಇದು. ಧನಧಾನ್ಯ ಯೋಜನೆಯ ಆ ಒಂದು ನೀತಿ ಆಯೋಗದ ಪ್ರಕಾರ ತಮಗೆ ಸಂಬಂಧಪಟ್ಟಂತ ಒಂದು ಜಿಲ್ಲೆಯಲ್ಲಿ ನಡೆಯುವಂತಹ ಒಂದು ಕಾರ್ಯಕ್ರಮದಿಂದ ಅವುಗಳ ಒಂದು ಸ್ಫೂರ್ತಿಯನ್ನ ಕೂಡ ಪಡ್ಕೊಳ್ತಿರ್ತಾವ. ಹಾಗೇನೆ ಕೃಷಿ ಹಾಗೂ ಅವುಗಳಿಗೆ ಸಂಬಂಧಪಟ್ಟಂತ ಕ್ಷೇತ್ರಗಳ ಮುಖಾಂತರ ಪ್ರತ್ಯೇಕವಾಗಿ ಕೇಂದ್ರೀಕರಿಸುವಂತ ಒಂದು ಯೋಜನೆಗಳಲ್ಲಿಯೂ ಕೂಡ ಇದೊಂದಾಗಿರ್ತದ. ಇದ್ರ ಒಂದು ಅನಿಸಿಕೆ ನಿಮ್ಗೆ ಯಾವ ರೀತಿಯಾಗಿ ಅನಿಸ್ತಾ ಅಂತ ಹೇಳಿ ನಮಗೊಂದು ಕಮೆಂಟ್ ಅನ್ನು ಮಾಡಿ. ಆದ್ರೆ ನೀವು ನಮ್ಗೆ ಕೇಳಬಹುದು, ಏನು ಅಂದ್ರೆ ಧನಧಾನ್ಯ ಕೃಷಿ ಯೋಜನೆ ಅಂದ್ರೆ ಏನು ಅಂತ ಹೇಳಿ ನೀವು ನಮ್ಗೆ ಸಾಮಾನ್ಯವಾಗಿ ಕೇಳಬಹುದು. ಅದರಲ್ಲಿ ಏನ್ ತೊಂದರೆ ಇಲ್ಲ. ನೀವು ನಮ್ಗೆ ಕೇಳಬಹುದು, ನಾವು ನಿಮ್ಗೆ ಹೇಳ್ಬೋದು. ಆದ್ರೆ ಯಾವ ಒಂದು ಯೋಜನೆ ಒಳಗಡೆ ಕೃಷಿಯ ಒಂದು ಉತ್ಪಾದಕತೆಯನ್ನು ಹೆಚ್ಚಿಸುವಂತದ್ದಾಗಿರಬಹುದು, ಹೌದೋ ಇಲ್ಲೋ? ಆನಂತರ ಬೆಳೆಗಳ ವೈವಿಧ್ಯೀಕರಣ ಆಗಿರಬಹುದು, ನಾನು ಆಗ್ಲೇ ಹೇಳಿದ್ದೀನಿ ನಿಮ್ಗೆ, ಹೌದಾ ಇಲ್ಲೋ? ಆಮೇಲೆ ಸುಸ್ಥಿರವಾಗಿರ್ತಕ್ಕಂಥ ಒಂದು ಕೃಷಿಯ ಪದ್ಧತಿಯನ್ನ ಅಳವಡಿಕೆ ಮಾಡುವಂತದ್ದಾಗಿರಬಹುದು, ಹಾಗೇನೆ ಅದರ ಒಂದು ಸುರಕ್ಷತೆಯನ್ನ ಕೂಡ ಹೆಚ್ಚಿಸುವಂತದ್ದಾಗಿರಬಹುದು. ನಿಮ್ಗೆ ಇದ್ರ ಬಗ್ಗೆ ಯಾವ ರೀತಿಯಾಗಿ ಅನಿಸ್ತ ಅಂತ ಹೇಳಿ ನಮಗೊಂದು ಕಮೆಂಟ್ ಅನ್ನು ಮಾಡ್ಬೇಕು ನೀವು. ಸಪೋಸ್ ನಿಮ್ಮ ಒಂದು ಜಿಲ್ಲಾ ಪಂಚಾಯತಿ ಆಗಿರಬಹುದು, ಹಾಗೇನೆ ಹೋಬಳಿ ಮಟ್ಟ ಆಗಿರಬಹುದು, ಹಾಗೇನೆ ಆ ಒಂದು ಕೊಯ್ಲಿನ ನಂತರ ಅದರ ಒಂದು ಸಂಗ್ರಹಣೆಯನ್ನು ಕೂಡ ಹೆಚ್ಚಿಸುವಂತದ್ದಾಗಿರಬಹುದು. ಅದಷ್ಟೇ ಇರಲಾರ್ದೇನೆ ಅದರ ಒಂದು ನೀರಾವರಿ ಸೌಲಭ್ಯವನ್ನು ಕೂಡ ಸುಧಾರಿಸುವಂತದ್ದಾಗಿರಬಹುದು. ಅದಕ್ಕೆ ಯಾವುದೇ ರೀತಿಯಾಗಿ ದೀರ್ಘಾವಧಿಯ ಸಾಲದ ಒಂದು ಲಭ್ಯತೆ ಕೂಡ ಆಗಿರಬಹುದು. ಆದ್ರೆ ಇಂಥ ಒಂದು ಸೌಲಭ್ಯಗಳ ಒಂದು ಗುರಿಯನ್ನು ಹೊಂದುವಂತದ್ದು ಈ ಒಂದು ಯೋಜನೆಯ ಉದ್ದೇಶ ಆಗಿರ್ತದ. ಆದ್ರೆ ಈ ಒಂದು ಧನಧಾನ್ಯ ಯೋಜನೆ ಅಡಿಯಲ್ಲಿ ನಾನು ಆಗ್ಲೇ ಹೇಳಿದಾಗೆ ಕನಿಷ್ಠವಾಗಿ ಎಷ್ಟಪ್ಪಾ ಅಂದ್ರೆ ಇದರಲ್ಲಿ 100 ಜಿಲ್ಲೆಗಳನ್ನ ಅಭಿವೃದ್ಧಿಪಡಿಸುವಂತದ್ದಾಗಿರ್ಬೋದು.
ಆದ್ರೆ ಆ ಒಂದು ಅಭಿವೃದ್ಧಿ ಪಡಿಸುವಂತದ್ದು ಅಷ್ಟೇ ಇರಲಾರ್ದೇನೆ 2025 ಹಾಗೂ 26ನೇ ಸಾಲಿನ ಒಂದು ಬಜೆಟ್ನ ಅನುಸಾರವಾಗಿ ಇದಕ್ಕೆ ಸಂಬಂಧಪಟ್ಟಂತ ಒಂದು ಸ್ಪಷ್ಟತೆಯನ್ನ ಕೂಡ ನೀಡಲಾಗ್ತದೆ ಅದರಲ್ಲಿ. ಆದ್ರೆ ಈ ಒಂದು ಯೋಜನೆಗೆ ಏನಂದ್ರೆ ಕನಿಷ್ಠವಾಗಿ 11 ಇಲಾಖೆಗಳಲ್ಲಿ ಅಸ್ತಿತ್ವದಲ್ಲಿರ್ತಕ್ಕಂಥ ಕನಿಷ್ಠವಾಗಿ 36 ಯೋಜನೆಗಳು, ಇತರೆ ರಾಜ್ಯ ಯೋಜನೆಗಳು, ಖಾಸಗಿ ವಲಯಗಳಿಗೆ ಸಂಬಂಧಪಟ್ಟಂತೆ ಅವುಗಳ ಒಂದು ಸ್ಥಳೀಯ ಸಹಭಾಗಿತ್ವದ ಮುಖಾಂತರ ಜಾರಿಗೆಯನ್ನ ತರಲಾಗಿರ್ತದ. ಅದರಲ್ಲಿ ಕಡಿಮೆ ಉತ್ಪಾದಕತೆ ಯಾವ ರೀತಿ ಅಂದ್ರೆ ಕಡಿಮೆ ಸಾಲ ವಿತರಣೆಯ ಅದರ ಒಂದು 3 ಸೂಚನೆಗಳ ಆಧಾರವಾಗಿ ಕನಿಷ್ಠವಾಗಿ 100 ಜಿಲ್ಲೆಗಳನ್ನ ಗುರುತಿಸಲಾಗ್ತದ. ನೋಡಬಹುದು ನೀವು, ಪ್ರತಿಯೊಂದು ರಾಜ್ಯ ಆಗಿರಬಹುದು, ಆನಂತರ ಪ್ರತಿಯೊಂದು ಕೇಂದ್ರಾಡಳಿತ ಪ್ರದೇಶದಲ್ಲಿನೂ ಕೂಡ ಅವುಗಳ ಒಂದು ಜಿಲ್ಲೆಗಳಿಗೆ ಸಂಬಂಧಪಟ್ಟಂತ ಒಂದು ಜನಸಂಖ್ಯೆಗೆ ನಿವ್ವಳದ ಬೆಳೆ ಆಗಿರಬಹುದು, ಅದರ ಒಂದು ಪ್ರದೇಶದ ಕಾರ್ಯಾಚರಣೆ ಆಗಿರಬಹುದು, ಅವುಗಳ ಒಂದು ಹಿಡುವಳಿಕೆಯ ಪಾಲನ್ನ ಈ ಒಂದು ಯೋಜನೆ ಒಳಗಡೆ ಆಧರಿಸಲಾಗ್ತದ. ಹಾಗೇನೆ ಪ್ರತಿಯೊಂದು ರಾಜ್ಯದಿಂದಲೂ ಕೂಡ ಕನಿಷ್ಠವಾಗಿ ಒಂದು ಜಿಲ್ಲೆಯನ್ನು ಕೂಡ ಆಯ್ಕೆ ಮಾಡಲಾಗ್ತದ. ಆದ್ರೆ ಈ ಒಂದು ಯೋಜನೆಯ ಅನುಷ್ಠಾನ ಯಾವ ರೀತಿಯಾಗಿ ಮಾಡಲಾಗ್ತದ ಅಂದ್ರೆ ಅವುಗಳ ಒಂದು ಮೇಲ್ವಿಚಾರಣೆಗಾಗಿ ರಾಜ್ಯ ಮಟ್ಟದ ಜಿಲ್ಲಾ ವ್ಯಾಪ್ತಿಯಾಗಿರಬಹುದು, ಆನಂತರ ರಾಷ್ಟ್ರ ಮಟ್ಟದ ಸಮಿತಿಗಳನ್ನು ಕೂಡ ರಚಿಸಲಾಗ್ತದ. ಜಿಲ್ಲಾ ಕೃಷಿಗಳಿಗೆ ಸಂಬಂಧಪಟ್ಟಂತ ಅವುಗಳ ಒಂದು ಚಟುವಟಿಕೆಯ ಯೋಜನೆಗಳನ್ನು ಕೂಡ ಸಂಬಂಧಪಟ್ಟಂತ ಜಿಲ್ಲೆಯ ಜಿಲ್ಲಾ ಧನಧಾನ್ಯ ಸಮಿತಿ ಇದರ ಒಂದು ಅಂತಿಮ ಕೂಡ ಮಾಡಲಾಗ್ತದ. ಆದ್ರೆ ಅದರಲ್ಲಿ ಏನಂದ್ರೆ ಪ್ರಗತಿಪರ ರೈತರು ಕೂಡ ಅದರ ಒಂದು ಸದಸ್ಯರಾಗಿರ್ತಾರೆ. ಬೆಳೆಗಳ ವೈವಿಧ್ಯೀಕರಣ ಆಗಿರಬಹುದು, ಆನಂತರ ನೀರು, ಮಣ್ಣಿನ ಆರೋಗ್ಯದ ಒಂದು ಸಂರಕ್ಷಣೆ, ಹಾಗೇನೆ ಕೃಷಿಗಳಿಗೆ ಸಂಬಂಧಪಟ್ಟಂತಹ ಒಂದು ಕ್ಷೇತ್ರಗಳಲ್ಲಿ ಅದರ ಒಂದು ಸ್ವಾವಲಂಬನೆ ಆಗಿರಬಹುದು, ಆನಂತರ ಅದರ ಒಂದು ನೈಸರ್ಗಿಕತೆ ಆಗಿರಬಹುದು, ಹಾಗೇನೆ ಸಾವಯವ ಕೃಷಿಯ ಒಂದು ವಿಸ್ತರಣೆಯ ಪ್ರಕಾರ ಜಿಲ್ಲಾ ವ್ಯಾಪ್ತಿಗೆ ಬರ್ತಕ್ಕಂತಹ ಒಂದು ಯೋಜನೆಗಳಿಗೆ ಇದರ ಒಂದು ಗುರಿಯನ್ನು ಕೂಡ ಹೊಂದಿಸಲಾಗ್ತದ. ಆದ್ರೆ ಪ್ರತಿ ಧನಧಾನ್ಯ ಜಿಲ್ಲೆಗಳಲ್ಲಿ ಇದರ ಒಂದು ಮಾಸಿಕ ಆಧಾರದ ಮೇರೆಗೆ ಡ್ಯಾಶ್ ಬೋರ್ಡ್ ಮುಖಾಂತರ 117 ಪ್ರಮುಖವಾಗಿರ್ತಕ್ಕಂಥ ಸೂಚಕಗಳಲ್ಲಿಯೂ ಕೂಡ ಅದರ ಒಂದು ಮೇಲ್ವಿಚಾರಣೆಯನ್ನ ಮಾಡಲಾಗ್ತದ. ಹೌದಾ ಇಲ್ಲೋ? ಇದಕ್ಕೆ ಸಂಬಂಧಪಟ್ಟಂತದ್ದು ನಿಮ್ಮಲ್ಲಿ ಯಾವ ರೀತಿಯಾಗಿ ಅಂಶ ಅಂತ ಹೇಳಿ ನಮಗೊಂದು ಕಮೆಂಟ್ ಅನ್ನು ಮಾಡಿ. ಅದು ಅಷ್ಟೇ ಇರಲಾರ್ದೇನೆ ಅದರ ಒಂದು ಜಿಲ್ಲಾ ಯೋಜನೆಗಳನ್ನು ಕೂಡ ಅದರಲ್ಲಿ ಪರಿಶೀಲಿಸಲಾಗ್ತದ. ಆದ್ರೆ ಇದರಲ್ಲಿ ನಾನು ಹೇಳುವುದಾದ್ರೆ ಪ್ರತಿಯೊಂದು ಜಿಲ್ಲೆಗಳಿಗೆ ನೇಮಿಸಲಾಗಿರತಕ್ಕಂತ ಕೇಂದ್ರ ನೋಡಲ್ ಅಧಿಕಾರಿಗಳು ಕೂಡ ಅವುಗಳ ಒಂದು ನಿಯಮಿತ ಯೋಜನೆಗಳ ಒಂದು ಬೆಳವಣಿಗೆಗಳನ್ನು ಕೂಡ ಪರಿಶೀಲನೆ ಮಾಡ್ತಾರೆ. ಆದ್ರೆ ಇದು ಕರ್ನಾಟಕದಲ್ಲಿನೂ ಕೂಡ ಅನುಷ್ಠಾನ ಆದೋ ಇಲ್ಲೋ ಅಂತ ಹೇಳಿ ನೋಡುವುದಾದ್ರೆ ಈ ಒಂದು ಯೋಜನೆಯ ಉಪಕ್ರಮದ ಅಡಿಯಲ್ಲಿ ಸರ್ಕಾರ ಒಟ್ಟಾರೆಯಾಗಿ 24,000 ಕೋಟಿ ರೂಪಾಯಿ ಅನುದಾನದಲ್ಲಿ 11 ಸಚಿವಾಲಯಗಳಿಗೆ ಅಸ್ತಿತ್ವದಲ್ಲಿರತಕ್ಕಂತ 36 ಯೋಜನೆಗಳು ಕೂಡ ಒಳಗೊಂಡಿರ್ತವ. ಆದ್ರೆ ಅದರಲ್ಲಿ ಈ ಒಂದು ಯೋಜನೆಯು ಕೂಡ ರಾಜ್ಯ ಸರ್ಕಾರದ ಸಹಯೋಗದೊಂದಿಗೆ 1,70,00,000 ರೈತರಿಗೆ ಇದರ ಒಂದು ಪ್ರಯೋಜನವನ್ನು ಒದಗಿಸುವಂತ ಒಂದು ಗುರಿಯನ್ನು ಕೂಡ ಹೊಂದಿರ್ತದ. ಆದ್ರೆ ಪ್ರತಿಯೊಂದು ರಾಜ್ಯದಿಂದನೂ ಕೂಡ ಕನಿಷ್ಠವಾಗಿ ಒಂದು ಜಿಲ್ಲೆಯನ್ನ ಆಯ್ಕೆ ಮಾಡಲಾಗ್ತದ. ಅದರಿಂದ ಕಡಿಮೆ ಕೃಷಿಯ ಉತ್ಪಾದಕತೆ ಆಗಿರಬಹುದು, ಆನಂತರ ಮಧ್ಯಮ ಬೆಳೆಯ ಒಂದು ಅದರ ಸಾಂದ್ರತೆ ಆಗಿರಬಹುದು, ಹಾಗೇನೆ ಸರಾಸರಿಯ ಕಡಿಮೆ ಒಂದು ಸಾಲದ ಮಾನದಂಡಗಳನ್ನ ಕೂಡ ಹೊಂದಿರತಕ್ಕಂತ ಆ ಒಂದು ಜಿಲ್ಲೆಗಳಿಗೆ ಉದ್ದೇಶಿತವಾಗಿ ಈ ಒಂದು ಧನಧಾನ್ಯ ಯೋಜನೆಗೆ ಸೇರಿಸಲಾಗ್ತದ. ಆದ್ರೆ ಈ ಒಂದು ಯೋಜನೆಯ ಉದ್ದೇಶ ಏನು ಅಂದ್ರೆ ಕೃಷಿಯ ಉತ್ಪಾದಕತೆಯನ್ನು ಹೆಚ್ಚಿಸುವಂತದ್ದಾಗಿರಬಹುದು, ಆನಂತರ ಬೆಳೆಯ ವೈವಿಧ್ಯೀಕರಣ, ಹಾಗೇನೆ ಸುಸ್ಥಿರ ಪದ್ಧತಿಯನ್ನ ಅಳವಡಿಕೆ ಮಾಡುವಂತದ್ದಾಗಿರಬಹುದು, ನಿಮ್ಮ ಒಂದು ಪಂಚಾಯತ್ ಆಗಿರಬಹುದು, ಹೋಬಳಿ ಹಾಗೂ ತಾಲೂಕು ಮಟ್ಟದಲ್ಲಿನೂ ಕೂಡ ಇದರ ಒಂದು ಕೊಯ್ಲಿನ ನಂತರದ ಸಂಗ್ರಹಣೆಯನ್ನ ಕೂಡ ಹೆಚ್ಚಿಸುವಂತದ್ದಾಗಿರಬಹುದು, ಹಾಗೇನೆ ನೀರಾವರಿಗಳ ಒಂದು ಸೌಲಭ್ಯವನ್ನು ಕೂಡ ಹೆಚ್ಚಿಸಲಿಕ್ಕೆ ಅದರ ಒಂದು ದೀರ್ಘ ಹಾಗೂ ಅಲ್ಪಾವಧಿಯ ಸಾಲದ ಒಂದು ಅನುಗುಣವಾಗಿ ಅವುಗಳ ಒಂದು ಉತ್ತಮವಾಗಿರ್ತಕ್ಕಂಥ ಒಂದು ಪ್ರವೇಶವನ್ನ ಪಡ್ಕೊಳ್ಳಲಿಕ್ಕೆ ರೈತರಿಗೆ ಸಮಗ್ರವಾಗಿರ್ತಕ್ಕಂಥ ಹಾಗೂ ಸುಲಭವಾಗಿಯೂ ಕೂಡ ಪ್ರವೇಶಿಸಬಹುದಾಗಿರ್ತದ. ಇದಕ್ಕೆ ಸಂಬಂಧಪಟ್ಟಂತ ಒಂದು ಮುಂದಿನ ಮಾರ್ಗದರ್ಶನವೂ ಕೂಡ ಮೊಬೈಲ್ ಅಪ್ಲಿಕೇಶನ್ ಇಂದ ಕೂಡ ಬೆಂಬಲಿಸಲಾಗ್ತದ. ಇದು ಅಕಸ್ಮಾತ್ ಆಗಿ ಏನಾದರೂ ನಿಮ್ಮ ಒಂದು ಜಿಲ್ಲೆಗೆ ಅನ್ವಯವಾದರೆ, ನೀವು ಯಾರಾದರೂ ರೈತರಾಗಿದ್ರೆ ಇದರ ಒಂದು ಸದುಪಯೋಗವನ್ನು ಪಡ್ಕೊಳ್ಬಹುದು. ಮುಂದಿನ ಮಾಹಿತಿಯಲ್ಲಿ ಮತ್ತೆ ಸಿಗ್ತೀನಿ. ಎಲ್ಲರಿಗೂ ಧನ್ಯವಾದ. ಜೈ ಹಿಂದ್, ಜೈ ಭಾರತ.